Hello everyone. Please subscribe to A9 News Bijapur.
Belagavi ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಯಮಕನಮರಡಿ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಪಾಚಾಪುರ್ ಅಂಜುಮನ್ ಫೌಂಡೇಶನ್ ವತಿಯಿಂದ ಹಿಡಕಲ್ ಡ್ಯಾಮ್ ಶ್ರೀ ದೂದ್ ನಾನಾ ವಿಕಾಸ್ ಶಿಕ್ಷಣ ಸಂಸ್ಥೆ ಬುದ್ಧಿ ವಿಕಲಚೇತನ ಮಕ್ಕಳಿಗೆ ಸಿಹಿ ತಿಂಡಿ, ಊಟ ಹಾಗೂ ಹಣ್ಣು ವಿತರಣೆ ಮಾಡಲಾಯಿತು. ಬಡ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಶಾಲಾ ಸಾಮಗ್ರಿಗಳು ಹಾಗೂ ಇನ್ನು ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡುವ ಶಕ್ತಿ ಸಾಮರ್ಥ್ಯ ದೇವರು ನಿಮ್ಮ ಅಂಜುಮನ್ ಫೌಂಡೇಶನ್ಗೆ ನೀಡಲಿ ಎಂದು ಪಾಚಾಪುರ್ ಗ್ರಾಮದ ಸಮಸ್ತ ಹಿಂದೂ ಮುಸ್ಲಿಂ ಬಾಂಧವರಿಂದ ಶುಭ ಕೋರಲಾಯಿತು. ಈ ಶುಭ ಸಂದರ್ಭದಲ್ಲಿ ಅಂಜುಮನ್ ಫೌಂಡೇಶನ್ ಪಾಚಾಪುರ್ ಗ್ರಾಮದ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಹಾಗೂ ಇನ್ನೂ ಹಲವಾರು ಗಣ್ಯರು ಉಪಸ್ಥಿತರಿದ್ದರು. ವರದಿ ನಿರಂಜನ್ ಶಿರೂರ್, A9 news, Belagavi.
ನಮಸ್ಕಾರಗಳು. ಶ್ರೀ ದೂದ್ನಾನ ವಿಕಾಸ ಶಿಕ್ಷಣ ಸಂಸ್ಥೆ ಹಾಗೂ ಬುದ್ಧಿ ವಿಕಲಚೇತನ ಮಕ್ಕಳ ವಸತಿಯುತ ವಿಶೇಷ ಶಾಲೆ ಹಿಡ್ಕಲ್ ಡ್ಯಾಮ್ ಸದರಿ ಈ ಶಾಲೆಗೆ ಇವತ್ತು ಈದ್ ಮಿಲಾದ್ ಹಬ್ಬದ ನಿಮಿತ್ತವಾಗಿ ಶ್ರೀ ಅಂಜುಮನ್ ಫೌಂಡೇಶನ್ ಪಾಶಾಪುರ್, ಸಾಕಿನ್ ಪಾಶಾಪುರ್, ತಾಲೂಕು ಹುಕ್ಕೇರಿ ಸರ್ವ ಸದಸ್ಯರ ವತಿಯಿಂದ ಮಧ್ಯಾಹ್ನದ ಭೋಜನದ ವ್ಯವಸ್ಥೆಯನ್ನು ಶ್ರೀ ದೂದ್ನಾನ ವಿಶೇಷ ಶಾಲೆಯ ಮಕ್ಕಳಿಗೆ ಅವರು ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಅವರಿಗೆ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ. ಎಲ್ಲ ಮಕ್ಕಳಿಗೆ ಸುಮಾರು 60 ಪಾಶಾಪುರ್ ಇವರು ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಮಾಡಿರುತ್ತಾರೆ. ಹಾಗೂ ಈದ್ ಮಿಲಾದ್ ಹಬ್ಬದ ನಿಮಿತ್ತವಾಗಿ ಅವರಿಗೆ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳನ್ನು ವೈಯಕ್ತಿಕವಾಗಿ ಹಾಗೂ ನಮ್ಮ ಶಾಲಾ ಆಡಳಿತ ಮಂಡಳಿ ಪರವಾಗಿ ಹಾಗೂ ಶಿಕ್ಷಕ ಶಿಕ್ಷಕೇತರರು ಹಾಗೂ ಮುದ್ದು ಮಕ್ಕಳ ಪರವಾಗಿ ಮತ್ತೊಮ್ಮೆ ನಾವು ಹಾರೈಸುತ್ತೇನೆ. ಅಂಜುಮನ್ ಫೌಂಡೇಶನ್ ಸರ್ವ ಸದಸ್ಯರು, ಅಧ್ಯಕ್ಷರು ಹಾಗೂ ಎಲ್ಲರೂ ಆಗಮಿಸಿರುತ್ತಾರೆ. ಅವರಿಗೆ ಆ ಭಗವಂತನು ಆಯುಷ್ಯ, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಅನ್ನು ಕೊಟ್ಟು ಕಾಪಾಡಲಿ ಅಂತ ನಮ್ಮ ಸಂಸ್ಥೆಯ ಪರವಾಗಿ ಅವರಿಗೆ ಮತ್ತೊಮ್ಮೆ ಹಾರೈಸುತ್ತೇನೆ.
ವಿಶೇಷವಾಗಿ ಇವತ್ತಿನ ದಿವಸ ಈದ್ ಮಿಲಾದ್ ಹಬ್ಬದ ಎಲ್ಲರಿಗೂ ಕೂಡ ಹಿಂದೂ ಮತ್ತು ಮುಸ್ಲಿಂ ಬಾಂಧವರಿಗೆ ಶುಭಾಶಯಗಳನ್ನು ಕೋರುತ್ತಾ, ಅಂಜುಮನ್ ಫೌಂಡೇಶನ್ ವತಿಯಿಂದ ಅನೇಕ ಸಾಮಾಜಿಕ ಕೆಲಸ ಕಾರ್ಯಗಳು ನೆರವೇರ್ತಾ ಇದ್ದಾವೆ. ಪಾಶಾಪುರದಲ್ಲಿ ಬಡವರು ನೊಂದವರಿಗಾಗಿ ವಿಶೇಷವಾಗಿ ಈ ಫೌಂಡೇಶನ್ ಕೆಲಸ ಮಾಡ್ತಾ ಇದೆ. ಅನೇಕ ನೇತ್ರದಾನ ಶಿಬಿರ ಆಗಿರ್ಬೋದು, ರಕ್ತದಾನ ಶಿಬಿರ ಆಗಿರ್ಬೋದು, ಜೊತೆಗೆ ಎಜುಕೇಷನ್ ಮೇಲೆ ವಿಶೇಷವಾಗಿರ್ತಕ್ಕಂಥ ಫೋಕಸನ್ನು ಈ ಎಲ್ಲ ಸದಸ್ಯರು ಭಾಗವಹಿಸೋದು ಭಾಳಷ್ಟು ಸಂತೋಷದ ವಿಷಯ. ಮೊನ್ನೆ ಕನ್ನಡ ಶಾಲೆ ಮತ್ತು ಉರ್ದು ಶಾಲೆಗಳಿಗೆ ಬುಕ್ಸ್, ಪೆನ್ಗಳನ್ನು ಚಟುವಟಿಕೆಗಳನ್ನು ಕೂಡ ಅವರು ಹಾಕೊಂಡಿದ್ದಾರೆ. ಅವೆಲ್ಲವೂ ಕೂಡ ಯಶಸ್ವಿ ಆಗಲಿ. ಈ ಫೌಂಡೇಶನ್ನ ಅಧ್ಯಕ್ಷರು ವಿಶೇಷ ಕ್ರಿಯಾಶೀಲರಾಗಿದ್ದಾರೆ, ಫಜಲ್ ಮಕಾಂದಾರ್ ಅವರು ಹಾಗೂ ಉಪಾಧ್ಯಕ್ಷರು ಜಿಶಾನ್ ಅತ್ತಾರ್ ಅವರು ಮತ್ತು ಎಲ್ಲ ಸರ್ವ ಸದಸ್ಯರು ಕೂಡ ಅತ್ಯಂತ ಕ್ರಿಯಾಶೀಲತೆಯಿಂದ ಇಡೀ ತಾಲೂಕಿನಲ್ಲಿ ವಿಶೇಷವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ಊರಿನ ಎಲ್ಲ ಸರ್ವ ಗಣ್ಯರು ಕೂಡ ಬೆಂಬಲವನ್ನು ಸೂಚಿಸಬೇಕು. ಜಾತಿ ಧರ್ಮ ಅನ್ನೋದೇ ಎಲ್ಲರಿಗೂ ಕೂಡ ಮುಟ್ತಕ್ಕಂಥ ಸವಲತ್ತುಗಳು, ಬಡವರಿಗೆ ಎಲ್ಲ ರೀತಿಯ ಸವಲತ್ತುಗಳು ಮತ್ತು ಅನುಕೂಲಗಳು ಆಗಬೇಕು. ಆ ಒಂದು ಧನ್ಯವಾದಗಳು ಮತ್ತು ಶುಭಾಶಯಗಳನ್ನು ಕೋರ್ತೇನೆ. ಇನ್ನೂ ಹೆಚ್ಚೆಚ್ಚು ಸಾಮಾಜಿಕ ಕಾರ್ಯಗಳನ್ನು ಮಾಡಲಿ. ಇದು ನೂರಾರು ವರ್ಷಗಳ ಕಾಲ ಈ ಫೌಂಡೇಶನ್ ಯಶಸ್ವಿಯಾಗಿ ಕೆಲಸಗಳನ್ನು ಮಾಡೋದ್ರ ಮೂಲಕ ಮಕ್ಕಳ ಎಜುಕೇಷನ್ ಆಗಿರ್ಬೋದು, ಬಡವರಿಗೆ ಫೌಂಡೇಶನ್ ಮಾಡಲಿ ಅಂತ ಹೇಳಿ ನನ್ನ ವತಿಯಿಂದ ಶುಭಾಶಯಗಳನ್ನ ಕೋರ್ತೇನೆ.
वबरकातुहू। आज के दिन में एक अंजुमन फाउंडेशन एक कमेटी बनाया गया है पाशापुर के अंदर और वो कमेटी बनने से पहले ही वो कमेटी को अंजाम दे रहे हैं और साल के अंदर 15 अगस्त के दिन बच्चों को पेन और नोटबुक दिया गया और एक ब्लड कैंप भी रखा गया और अच्छे काम कर रहे हैं अंजुमन फाउंडेशन। उसके मेंबरात बहुत अच्छे फ़िक्र लिए हैं। जो गरीब है, यतीम है, जो हक किसे नहीं मिल रहा, वो हक की भी बात कर रहे हैं और कमेटी बनने रजिस्टर होने के बाद भी काम अमल में आ रहा है। बहुत अच्छी फ़िक्र कर रहे हैं कौम के लिए और इसमें हिंदू भाई और सिख, ईसाई, मुस्लिम सब के लिए कमेटी बनाई गई है अंजुमन फाउंडेशन और उम्मीद है कि ये फाउंडेशन बहुत तरक्की करेंगे और लोगों को भी फ़ायदा पहुंचेगा और हमारी भी दुआएं हैं इस कमेटी के लिए कि अच्छे से अच्छे काम करे, तरक्की करे और लोगों को एक अंदर चैन और सुकून और अमन मिले। यही उद्देश्य है उनका, वही एक टारगेट है कि लोगों के अंदर एक फ़िक्र नहीं मिल रहा, उन्हें हक पे लेके जाने के लिए एक फाउंडेशन बनाए। यही इनका मतलब है, दूसरा कोई नहीं है कि अल्लाह ताला वो फाउंडेशन को, इस फाउंडेशन को चलाए और हमारी भी दुआएं। मेडिकल डैम के अंदर जो बच्चे यतीम है, जो बेवा है, जो अंग विकल्प है, यहाँ पर उन्होंने फ्रूट्स दिया और खाना का इंतज़ाम भी किया। आज ईद के मिलाद के दिन पर एक अच्छा काम किया, ये मेरी खुशी की बात है।